ಅವಕಾಶಗಳನ್ನು ಧೈರ್ಯದಿಂದ ಎದುರಿಸಬೇಕು: ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್. ಮನುಷ್ಯ ಬಂದಂಥ ಅವಕಾಶಗಳನ್ನು ಧೈರ್ಯವಾಗಿ ಎದುರಿಸಿ ಸದಾವಕಾಶವಾಗಿ ಬಳಸಿಕೊಳ್ಳಬೇಕು ಅಂತ ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜರವರು ಹೇಳಿದರು. ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜರವರ ಚಾತುರ್ಮಾಸ ವ್ರತಾಚರಣೆಯ 24ನೇ ದಿನದ ಕಾರ್ಯಕ್ರಮದಲ್ಲಿ ಅಳಕೋಡ ಗ್ರಾಮ ಪಂಚಾಯಿತಿ ಕೂಟದ ನಾಮಧಾರಿ ಸಮಾಜ ಬಾಂಧವರಿಂದ ಗುರು ಸೇವೆಯನ್ನು ಸ್ವೀಕರಿಸಿ ಪ್ರವಚನ ನೀಡಿದ ಶ್ರೀಗಳು, ಧರ್ಮಕ್ಕೆ ಆಧಾರವಾಗಿ ನಮ್ಮ ಬದುಕನ್ನು ನಡೆಸಬೇಕು. ಸುಖ ಮತ್ತು ಧರ್ಮವನ್ನು ಸರಿಯಾಗಿ ತಿಳಿದುಕೊಳ್ಳಬೇಕು. ಪಂಚೇಂದ್ರಿಯಗಳಿಂದ ಬಂದಂಥ ಸುಖ ಶಾಶ್ವತವಲ್ಲ, ಅದನ್ನು ಮೀರಿದೆ ಧರ್ಮಕ್ಕೆ ಆಧಾರಿತ ಸುಖವಾಗಿದೆ. ಧರ್ಮ ಸೂಕ್ಷ್ಮವನ್ನು ಹೇಳುವುದು ಯಾರಿಗೂ ಸಾಧ್ಯವಿಲ್ಲ ಅಂತ ಸ್ವತಃ ಭೀಷ್ಮ ಪಿತಾಮಹ ಹೇಳಿದ್ದಾರೆ. ಸಮಯ ಸಂದರ್ಭಕ್ಕೆ ತಕ್ಕಂತೆ ಧರ್ಮಾಧಿಕಾರವನ್ನು ಅನುಸರಿಸಬೇಕಾಗುತ್ತದೆ. ಜಾತಿಯ ಮೂಲಕ ಒಗ್ಗಟ್ಟಾಗುವುದು ತಪ್ಪಲ್ಲ, ಆದರೆ ಅತಿ ಬುದ್ಧಿವಂತ ರಾಜಕಾರಣಿಗಳು ತಮ್ಮ ಸ್ವಾರ್ಥಕ್ಕಾಗಿ ಜಾತಿಯ ಆಧಾರದ ಮೇಲೆ ನಿಮ್ಮನ್ನ ಸೀಳುತ್ತಿದ್ದಾರೆ. ಹೀಗಾಗಿ ಜಾತಿಯ ಒಗ್ಗಟ್ಟನ್ನು ಸಮುದಾಯದ ಅಭಿವೃದ್ಧಿಗೆ ಬಳಸಿಕೊಳ್ಳಬೇಕು. ಆದರೆ ಸಮಾಜದಲ್ಲಿ ಎಲ್ಲ ಜಾತಿಗಳೊಂದಿಗೆ ಸಹೋದರತೆಯಿಂದ ಬದುಕನ್ನು ಸಾಗಿಸಬೇಕು ಅಂತ ಹೇಳಿದ್ರು. ಇನ್ನು ನಮ್ಮ ಮನಸ್ಸು ಪ್ರಬಲವಾಗಿದ್ದಾಗ ಮಾತ್ರ ಅವಕಾಶಗಳನ್ನು ಸದಾವಕಾಶವಾಗಿ ಬಳಸಿಕೊಳ್ಳಬೇಕು. ಆದರೆ ಮನಸ್ಸು ದುರ್ಬಲವಾದರೆ ಯಾವುದು ಕೂಡ ಸಾಧ್ಯವಾಗಲ್ಲ ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ನಮ್ಮ ಕರ್ತವ್ಯವನ್ನ ಸರಿಯಾದ ಧಾರ್ಮಿಕ ನೆಲೆಗಟ್ಟಿನ ಮೇಲೆ ಮಾಡಿದಾಗ ಎಲ್ಲ ಒಳ್ಳೆಯ ಸದಾವಕಾಶಗಳು ಸಿಗುತ್ತವೆ. ಅವುಗಳನ್ನು ಆಲೋಚಿಸಿ ಬಳಸಿಕೊಳ್ಳಬೇಕು ಅಂತ ಶ್ರೀಗಳು ಕರೆಯನ್ನ ನೀಡಿದ್ರು. ಇನ್ನು ಉದ್ಯಮಿ ಮುರಳೀಧರ ಪ್ರಭು ಮಾತನಾಡಿ, ಆಚಾರ್ಯರಲ್ಲಿ ಮೊದಲಿಗರು ಶಂಕರಾಚಾರ್ಯರು, ಅವರದ್ದು 4 ಪೀಠಗಳಿವೆ. ಇನ್ನು ನಮ್ಮ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಉತ್ತರ ಮತ್ತು ದಕ್ಷಿಣ ಭಾರತವನ್ನು ಕೂಡಿಸಲು ಮಠಗಳನ್ನು ನಿರ್ಮಿಸುವ ಮೂಲಕ ನಮ್ಮ ಶ್ರೀಗಳು ಆಧುನಿಕ ಯುಗದ ಶಂಕರಾಚಾರ್ಯರಾಗಿದ್ದಾರೆ ಅಂದರೆ ತಪ್ಪಾಗಲಾರದು ಅಂತ ಹೇಳಿದರು. ಇನ್ನು ಚಾತುರ್ಮಾಸ ವ್ರತಾಚರಣೆಯ 24ನೇ ದಿನದ ಕಾರ್ಯಕ್ರಮದಲ್ಲಿ ಕುಮಟಾ ತಾಲೂಕಿನ ಅಳಕೋಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಳಸೆಕೊಪ್ಪ, ಹೈಬೈಲ್ ಮತ್ತು ದೇವರಗದ್ದೆ, ಹರಿಟ, ಕತಾಗಲ್ ಗ್ರಾಮದ ಸಮಸ್ತ ನಾಮಧಾರಿ ಸಮಾಜ ಬಾಂಧವರು ಗುರುಪಾದುಕಾ ಪೂಜೆಯನ್ನು ಸಲ್ಲಿಸಿದ್ರು. ವಿಷ್ಣು ಜಟ್ಟಿ ನಾಯಕ್ ದಂಪತಿ ಎಡತಾರೆ, ಮಂಜುನಾಥ್ ಗೋವಿಂದ ನಾಯಕ್ ದಂಪತಿ ಕೋನಳ್ಳಿ, ಮಂಜುನಾಥ್ ಬೀರಪ್ಪ ನಾಯಕ್ ದಂಪತಿ ಬೋಗ್ರಿಬೈಲ್, ಉದಯ್ ನಾಗಪ್ಪ ನಾಯಕ್ ದಂಪತಿ ಹೆಬೈಲ್ ಮತ್ತು ಇವರು ವೈಯಕ್ತಿಕವಾಗಿ ಗುರುಪಾದುಕಾ ಪೂಜೆಯನ್ನು ಸಲ್ಲಿಸಿದ್ರು. ಉದ್ಯಮಿ ಮುರಳೀಧರ ವಿ ಪ್ರಭು ಮತ್ತು ಕುಟುಂಬದವರು ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಿದ್ರು. ಬ್ರಹ್ಮಶ್ರೀ ನಾರಾಯಣಗುರು ಧರ್ಮ ಪರಿಪಾಲನಾ ಸಂಘದ ಸೈದಪ್ಪ ಕೆ ಗುತ್ತೇದಾರ್ ಹಾಗೂ ಸಂಘಟನೆಕಾರರು ಆಗಮಿಸಿ ಗುರು ಸೇವೆಯನ್ನು ಸಲ್ಲಿಸಿದ್ರು. ಮಧ್ಯಾಹ್ನ ನಡೆದ ಅನ್ನಪ್ರಸಾದ ಭೋಜನದಲ್ಲಿ ಸಾವಿರಾರಕ್ಕೂ ಅಧಿಕ ಭಕ್ತರು.